Sanjevani.
ನೂರಾರು ವರ್ಷಗಳ ಇತಿಹಾಸವಿರುವ ಅನ್ನದಾನೇಶ್ವರ ಮಠದ ಪಹಣಿಯಲ್ಲೂ ವಕ್ಫ್ ಆಸ್ತಿ ನಮೂದ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮಸಾಗರ ಗ್ರಾಮದಲ್ಲಿರುವ ಹಾಲಕೆರೆ ಶ್ರೀ ಅನ್ನದಾನೇಶ್ವರ ಶಾಖಾ ಮಠದ ಪಹಣಿಯಲ್ಲಿ ವಕ್ಫ್ ಆಸ್ತಿ ಎಂದು ನಮೂದಾಗಿದ್ದನ್ನು ತೆಗೆದುಹಾಕುವಂತೆ ಸ್ಥಳೀಯ ವೀರಶೈವ ಲಿಂಗಾಯತ ಸಮುದಾಯದ ಮುಖಂಡರು ಒತ್ತಾಯಿಸಿದರು. ಗ್ರಾಮದ ಶ್ರೀ ಅನ್ನದಾನೇಶ್ವರ ಮಠದಲ್ಲಿ ಗುರುವಾರ ವೀರಶೈವ ಲಿಂಗಾಯತ ಸಮುದಾಯದ ಮುಖಂಡರು ಸಭೆ ನಡೆಸಿದರು. ಗ್ರಾಮದಲ್ಲಿ ಹಿಂದೂ ಮುಸ್ಲಿಮರು ಭಾವೈಕ್ಯತೆಯಿಂದ ಇದ್ದೇವೆ, ಆದರೆ ಇತ್ತೀಚೆಗೆ ವಕ್ಫ್ ಮಂಡಳಿ ಬೆಂಕಿ ಹಚ್ಚಲು ಕೆಲಸ ಮಾಡುತ್ತಿದೆ. ಶ್ರೀಮಠಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ಮಠದಲ್ಲಿ ಸಾವಿರಾರು ವರ್ಷಗಳಿಂದ ಶಿಕ್ಷಣ ಹಾಗೂ ದಾಸೋಹ ನಡೆಯುತ್ತಿದೆ ಎಂದರು. ಸರ್ವೆ ನಂಬರ್ ಆಗಿದ್ದೇನು? 1953ರಲ್ಲಿ ಸರ್ಕಾರದ ಮೂಲ ಸರ್ವೆ ನಕ್ಷೆ ಸರ್ವೆ ನಂಬರ್ 17ರಲ್ಲಿ 6 ಎಕರೆ 37 ಗುಂಟೆ ಆಸ್ತಿ ಸರ್ಕಾರಿ ಹೆಸರಿನಲ್ಲಿದೆ. ಅದರಲ್ಲಿ 2 ಎಕರೆ 18 ಗುಂಟೆ ಪ್ರದೇಶದಲ್ಲಿ ಸದ್ಯ ಸಾರ್ವಜನಿಕರ ಮನೆಗಳಿದ್ದು, 20 ಗುಂಟೆ ರಸ್ತೆ, 35 ಗುಂಟೆಯಲ್ಲಿ ಈಶ್ವರ ದೇಗುಲ ಹಾಗೂ ಶ್ರೀ ಅನ್ನದಾನೇಶ್ವರ ಮಠ ಹಾಗೂ 3 ಎಕರೆ 18 ಗುಂಟೆಯಲ್ಲಿ ದುರ್ಗಾ ಹಾಗೂ ರಿಟೇಕ್ ದರ್ಗಾ ಹಾಗೂ ಕಬ್ರಸ್ಥಾನಕ್ಕೆ ಸೇರಿದಂತೆ ನಮೂದಾಗಿದ್ದು ಎಂದು ಈ ಮೊದಲು ತಹಸೀಲ್ದಾರ್ ನೀಲಿನಕ್ಷೆ ಉಲ್ಲೇಖಿಸಲಾಗಿತ್ತು. ಆ ರೀತಿ ಪಹಣಿಯಲ್ಲಿ ಬರಬೇಕಾಗಿತ್ತು. ಆದರೆ 29 ಜನವರಿ 2021ರಿಂದ ಸರ್ವೆ ನಂಬರ್ 17ರಲ್ಲಿ ಎಲ್ಲ ಆಸ್ತಿ ವಕ್ಫ್ ಬೋರ್ಡ್ಗೆ ಸೇರಿದ್ದಾಗಿದೆ ಎಂದು ಪಹಣಿಯಲ್ಲಿ ಬರುತ್ತದೆ. ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಸರ್ಕಾರ ಕೂಡಲೇ ಈ ಬಗ್ಗೆ ಗಮನ ಹರಿಸಬೇಕು. ಪಹಣಿಯಲ್ಲಿ ವಕ್ಫ್ ಹೆಸರು ತೆಗೆದು ಹಾಕಬೇಕು. ಮಠದ 35 ಗುಂಟೆ ಆಸ್ತಿಗೆ ಪ್ರತ್ಯೇಕ ಪಹಣಿ ನೀಡಬೇಕು. ವಕ್ಫ್ ಮಂಡಳಿ ಹೆಸರು ತೆಗೆದು ಈ ಹಿಂದೆ ಇರುವ ಖಬರಸ್ಥಾನಕ್ಕೆ 3.18 ಗುಂಟೆ ಪಹಣಿ, ಇನ್ನುಳಿದ ನಿವಾಸಿಗಳು ವಾಸಿಸುವ ಕಾಲೋನಿಗೆ ಸಾರ್ವಜನಿಕರ ಆಸ್ತಿ ಎಂದು ನಮೂದಾಗಬೇಕು. ಇದಾಗದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುತ್ತದೆ ಎಂದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ರುದ್ರಗೌಡ ಗೌಡಪ್ಪನವರು, ಸಂಘಯ್ಯ ವಸ್ತ್ರದ, ಮಹಾಂತೇಶ್ ಅಗಸಿ, ಮುಂದಿನ ಬಸವರಾಜ ಹಳ್ಳೂರ್, ವಿಶ್ವನಾಥ ಕನ್ನೂರ್, ರಾಜಪ್ಪ ಚಿನ್ನಿವಾಲರ್, ಬಸವರಾಜ ಬಾಚಲಾಪುರ್, ಸಿದ್ದಯ್ಯ ಬಾಳಿ ಹಳ್ಳಿಮಠ್, ಮಲ್ಲಯ್ಯ ಕೋಮಾರಿ, ಶೇಖಪ್ಪ ಸಜ್ಜನ್, ಶ್ರೀಶೈಲಪ್ಪ ಮುಟ್ಗಿ, ಬಸವರಾಜ ದಾವಣ್ಣವರ್, ಅಂದಾನಯ್ಯ ಸೊಪ್ಪಿಮಠ, ಮಹಾಂತಯ್ಯ ಕೋಮಾರಿ, ಮರೇಗೌಡ ಬೂದೂರ್, ಯಮನೂರ್ ಮಡಿವಾಳರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
17ರೊಳಗೆ.
ಆಮೇಲೆ ಗುಡಿ ಅನ್ನಕ ಮಠದ.
ಅದಕ್ಕೆ ಸರ್ಕಾರಕ್ಕೆ ನಾವು ಮನವಿ ಮಾಡೋದೇನೆಂದರೆ, ನೂರಾರು ಇತಿಹಾಸವಿರುವ ಮಠವನ್ನು ಇಲ್ಲಿ ಯಾವುದೇ ನಮ್ಗೆ ಈ ಗ್ರಾಮದಲ್ಲಿ ಯಾವುದೇ ಒಂದು ಘಟನೆಗಳ ಹಿಂದ್ಗಡೆ ಸಂಭವಿಸಿದಾಗ ಈ ನಮ್ಮ ಹಿಂದಿನ ಲಿಂಗೈಕ್ಯ ಅನ್ನದಾನ ಮಹಾಸ್ವಾಮಿಗಳು ಮತ್ತು ಸದರ ಲಿಂಗೈಕ್ಯ ಸೈಯದ್ ಹಜರತ್ ಮುರ್ತಜಾ ಖಾದ್ರಿ ಅವರು ಈ ಊರಿನ ವಾತಾವರಣವನ್ನು ತಿಳಿ.